ಸ್ನೇಹಿತರೆ, Geoscope Kannada ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಸ್ನೇಹಿತರೆ, ಅದು ಮೇ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂದು ಭಾರತದ ಪಾಲಿಗೆ ಅತ್ಯಂತ ಕರಾಳ ದಿನವಾಗಿತ್ತು. ಇಡೀ ಪ್ರಪಂಚವೇ ಭಾರತದ ಕಡೆ ಮುಖ ಮಾಡಿದ ದಿನ. ವಿದೇಶಿ ಪತ್ರಿಕೆಗಳು, ಟಿವಿ ಚಾನೆಲ್ಗಳು ಭಾರತದಲ್ಲಿ ನಡೆದ ಆ ಒಂದು ಘೋರ ಘಟನೆಯನ್ನ ಸುದ್ದಿ ಮಾಡುವುದಕ್ಕೆ ಸ್ಪರ್ಧೆಗೆ ಬಿದ್ದದ್ದ ಕ್ಷಣಗಳವು. ದೇಶದ ಭದ್ರತೆಗೆ ಸವಾಲೆಸೆದ ನಕ್ಸಲೈಟ್ ಅಲ್ಲಿ ತಮ್ಮ ಕಾರ್ಯವನ್ನ ಸಾಧಿಸ್ಬಿಟ್ಟಿದ್ರು. ಇಷ್ಟಕ್ಕೂ ಅವತ್ತು ನಡೆದ ದುರಂತ ಏನು ಅಂತ ನೀವು ಯೋಚನೆ ಮಾಡ್ತಿರ್ಬೇಕಲ್ವಾ? ಅದು ಭಾರತದ ಎಕ್ಸ್ ಪ್ರೈಮ್ ಮಿನಿಸ್ಟರ್ ರಾಜೀವ್ ಗಾಂಧಿಯವರ ಹತ್ಯೆ. ಸ್ನೇಹಿತರೆ, ತಮಿಳುನಾಡಿನ ರಾಜಧಾನಿ ಚೆನ್ನೈನಿಂದ ಕಾರಲ್ಲಿ ಶ್ರೀಪರಂಬದವರೆಗೆ ಬಂದಿಳಿದ ರಾಜೀವ್ ಗಾಂಧಿಯವರ ಮುಖದಲ್ಲಿ ಏನೋ ಸಂತೋಷ, ಮಂದಹಾಸ ಕಾಣಿಸ್ತಾಯಿತ್ತು. ಅವರು ಅಪಾರವಾಗಿ ನೆರೆದಿದ್ದ ಜನರತ್ತ ಕೈಬೀರ್ತಲೇ ಜನರ ಕಡೆಗೆ ನಡೆಯತೊಡಗಿದ್ರು. ಮುಂದಿನ ಸರ್ಕಾರದ ಚುಕ್ಕಾಣಿಯನ್ನ ರಾಜೀವ್ ಗಾಂಧಿಯವರೇ ಹಿಡಿತಾರೆ ಅಂತ ದೇಶದ ಬಹುತೇಕ ಎಲ್ಲಾ ಮಾಧ್ಯಮಗಳು ಸುದ್ದಿ ಬಿತ್ತರಿಸಿದ್ವಲ್ಲ, ಹೀಗಾಗಿ ರಾಜೀವ್ ಗಾಂಧಿಯವರ ಜನಪ್ರಿಯತೆ ಕೂಡ ಹೆಚ್ಚಾಗಿತ್ತು. ಅಲ್ಲಿ ನೆರೆದವರಲ್ಲಿ ಪಕ್ಷದ ಕಾರ್ಯಕರ್ತರಿದ್ರು, ಅಭಿಮಾನಿಗಳಿದ್ರು, ವಿದ್ಯಾರ್ಥಿಗಳು, ಮಹಿಳೆಯರು, ವೃದ್ಧರು, ಹೀಗೆ ಸಾಕಷ್ಟು ಜನ ಅಲ್ಲಿ ಸೇರಿದ್ರು. ಸಮಯ ಹತ್ತು ಗಂಟೆ ಹತ್ತು ನಿಮಿಷ. ಸ್ಥಳ ಶ್ರೀ ಪೆರಂಬದೂರ್, ತಮಿಳುನಾಡು. ಶ್ರೀ ಪೆರಂಬದೂರಿನ ಬೃಹತ್ ಮೈದಾನದಲ್ಲಿ ಸಭೆ ನಡಬೇಕಿದ್ದ ಸ್ಥಳದ ಬಳಿ ರಾಜೀವ್ ಗಾಂಧಿಯವರಿದ್ದ ಬಿಳಿ ಅಂಬಾಸಿಡರ್ ಕಾರು ನಿಲ್ಲಿಸಿ ಹಾಗೆ ಪಕ್ಷದ ಕಾರ್ಯಕರ್ತರು ಭಾವಿ ಪ್ರಧಾನಿಯವರನ್ನ ಸುತ್ತುವರಿದರು. ಅಲ್ಲಿನ ಸಂಭ್ರಮ ಮುಗಿಲು ಮುಟ್ಟಿತ್ತು. ಕಾರಿಂದ ಕೆಳಗಿಳಿದ ರಾಜೀವ್ ಗಾಂಧಿ ಕಾರ್ಯಕರ್ತರ ಕಡೆ ಕೈಬೀಸುತ್ತಾ ಮಂದಸ್ಮಿತರಾಗಿ ವೇದಿಕೆಯ ಕಡೆ ಹೆಜ್ಜೆ ಹಾಕ್ತಾರೆ. ಹೀಗವರು ವೇದಿಕೆಗೆ ಹತ್ತಿರವಾಗುತ್ತಿದ್ದ ಹಾಗೆ ದುರಾದೃಷ್ಟ ಕೂಡ ಅವರನ್ನ ಹಿಂಬಾಲಿಸ್ತಾ ಇತ್ತು. ಕಾರ್ಯಕರ್ತರಿಂದ ಹಾರ ಹಾಕಿಸಿಕೊಳ್ಳುತ್ತಿದ್ದ ರಾಜೀವ್ ಗಾಂಧಿಯವರ ಕಣ್ಣಿಗೆ ಆ ಹುಡುಗಿ ಬಿತ್ತು. ಅಷ್ಟು ಜನರ ಮಧ್ಯೆ ಕೈಯಲ್ಲೊಂದು ಹಾರ ಹಿಡ್ಕೊಂಡು ಅದನ್ನ ರಾಜೀವ್ ಗಾಂಧಿಯವರ ಕೊರಳಿಗೆ ಹಾಕಿಬಿಟ್ರೆ ನನ್ನ ಜನ್ಮ ಸಾರ್ಥಕವಾಗಿ ಹೋಗುತ್ತೆ ಅನ್ಕೊಂಡವಳು. ಹಾಗೆ ಕಾಣುತ್ತಿದ್ದ ಆಕೆಯನ್ನ ಅವರು ಕೂಡ ಗಮನಿಸ್ತಾರೆ. ಆಕೆ ಅಲ್ಲಿದ್ದ ಸೆಕ್ಯೂರಿಟಿಯನ್ನ ದಾಟಿ ರಾಜೀವ್ ಗಾಂಧಿ ಹತ್ತಿರಕ್ಕೆ ಒಂದೊಂದೇ ಹೆಜ್ಜೆ ಇಟ್ಟಿದ್ಲು. ಹತ್ತಿರಕ್ಕೆ ಬಂದ ಆಕೆಯ ಕಡೆ ಮಂದಹಾಸ ಬೀರಿದ ರಾಜೀವ್ ಗಾಂಧಿ ಆಕೆ ತಂದಿದ್ದ ಹಾರಕ್ಕೆ ಕೊರಳೊಡ್ಬಿಟ್ರು. ಹಾರ ಹಾಕಿದ ಹುಡುಗಿ ಅವರ ಆಶೀರ್ವಾದ ಪಡೆಯುವುದಕ್ಕೆ ಅಂತ ರಾಜೀವ್ ಅವರ ಕಾಲಿಗೆ ಬೀಳ್ತಿದ್ದ ಹಾಗೆ ಆ ಸ್ಥಳದಲ್ಲಿ ಘೋರ ದುರಂತವೊಂದು ನಡೆದಿತ್ತು. ಆಮೇಲೆ ಕೆಲವು ನಿಮಿಷಗಳ ಕಾಲ ಅಲ್ಲಿ ಉಳಿದಿದ್ದು ದಿಗ್ಭ್ರಮೆಯೊಂದೇ. ಆ ಸ್ಥಳ ಅಕ್ಷರಶಃ ಸ್ಮಶಾನವಾಗಿತ್ತು. ಸುಮಾರು ಹದಿಮೂರಕ್ಕೂ ಹೆಚ್ಚು ಮಂದಿ ಅಲ್ಲಿ ಸಾವನ್ನಪ್ಪಿದ್ರು. ಹತ್ತಾರು ಮಂದಿ ತೀವ್ರವಾಗಿ ಗಾಯಗೊಂಡಿದ್ರು. ಹಾರ ಹಾಕೋದಕ್ಕೆ ಬಂದಿದ್ದ ಆ ಹುಡುಗಿಯ ದೇಹ ಛಿದ್ರ ಛಿದ್ರವಾಗಿತ್ತು. ಯಾಕಂದ್ರೆ ಅವತ್ತು ರಾಜೀವ್ ಗಾಂಧಿಯವರ ಕೊರಳಿಗೆ ಹಾರ ಹಾಕೋಕೆ ಬಂದಿದ್ಲಲ್ಲ ಆ ಹೆಣ್ಣು, ಆಕೆ ವಿಶ್ವದ ಮೊಟ್ಟ ಮೊದಲ ಹ್ಯೂಮನ್ ಬಾಂಬ್ ಅಂತ ಆಕೆಯನ್ನ ಕರೆಯಲಾಗುತ್ತೆ. ಆಕೆಯ ಹೆಸರು ಧನು. ಇನ್ನು ಭಾರತದ ಮಾಜಿ ಪ್ರಧಾನಿ ಹಾಗೂ ಭಾವಿ ಪ್ರಧಾನಿ ರಾಜೀವ್ ಗಾಂಧಿಯವರ ದೇಹ ಗುರುತು ಕೂಡ ಹಿಡಿಯೋದಕ್ಕೆ ಆಗದ ಹಾಗೆ ಛಿದ್ರ ಛಿದ್ರಗೊಂಡಿತ್ತು. ಅಲ್ಲಿ ಸಿಕ್ಕಿದ್ದು ಅವರ ಶೂ ಒಂದೇ. ರಾಜೀವ್ ಬಾಂಬ್ ದಾಳಿಲಿ ಕೊನೆಯುಸಿರು ಎಳೆದಿದ್ದಾರೆ ಅಂತ ಹೇಳೋದಕ್ಕೆ ಉಳಿದಿದ್ದ ಏಕೈಕ ಸಾಕ್ಷ್ಯ ಅವರು ಹಾಕ್ತಾ ಇದ್ದ ಶೂ ಒಂದೇ. ಈ ಘಟನೆ ನಡೆದ ಕೆಲವೇ ಕ್ಷಣಗಳಲ್ಲಿ ದೇಶದ ಎಲ್ಲೆಡೆ ಹೈ ಅಲರ್ಟ್ ಘೋಷಿಸಲಾಯಿತು. ಸ್ಥಳಕ್ಕೆ ಹಿರಿಯ ಪೊಲೀಸ್ ಅಧಿಕಾರಿಗಳು, ಫಾರೆನ್ಸಿಕ್ ಎಕ್ಸ್ಪರ್ಟ್ಗಳು, ರಾ ಅಧಿಕಾರಿಗಳು ಹಾಜರಾದರು. ಮಾಂಸದ ಮುದ್ದೆಯಂತಾಗಿ ಹೋಗಿದ್ದ ರಾಜೀವ್ ಅವರ ದೇಹದ ತುಣುಕುಗಳನ್ನ ಸಂಗ್ರಹಿಸಿ ವಿಮಾನದ ಮೂಲಕ ದೆಹಲಿಗೆ ಕಳುಹಿಸಲಾಯಿತು. ದೆಹಲಿಯ ಏಮ್ಸ್ ಆಸ್ಪತ್ರೆಯಲ್ಲಿ ರಾಜೀವ್ ಗಾಂಧಿಯವರ ಶವಪರೀಕ್ಷೆ ನಡೆದು ಮಾರನೆಯ ದಿನ ಯಮುನೆಯ ದಡದಲ್ಲಿ ಮಾಜಿ ಪ್ರಧಾನಿ ಪಂಚಭೂತಗಳಲ್ಲಿ ಲೀನವಾದರು. ಈ ಇಡೀ ಘಟನೆಗಳನ್ನ ಭಾರತ ಸೇರಿದ ಹಾಗೆ ವಿದೇಶಿ ವಾಹಿನಿಗಳು ಸುದ್ದಿ ಪ್ರಸಾರ ಮಾಡಿದ್ವು. ಅದಾದ ನಂತರ ಅಂದ್ರೆ ಮೇ ಇಪ್ಪತ್ನಾಲ್ಕನೇ ತಾರೀಕು ಕೇಂದ್ರದಲ್ಲಿದ್ದ ಉಸ್ತುವಾರಿ ಸರ್ಕಾರ ಈ ಪ್ರಕರಣವನ್ನ ಸಿಬಿಐಗೆ ವಹಿಸಿತು. ಸಿಬಿಐ ಪ್ರಕರಣದ ವಿಚಾರಣೆಗಾಗಿ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ರಚಿಸಿ ತನಿಖೆಗೆ ಇಳಿತು. ಇಲ್ಲೊಂದು ವಿಚಿತ್ರ ಏನ್ ಗೊತ್ತಾ? ಇಂಥದೊಂದು ದುರ್ಘಟನೆ ನಡೆಯಲಿದೆ ಅನ್ನೋ ಬಗ್ಗೆ ಭಾರತದ ಸಾಕಷ್ಟು ಏಜೆನ್ಸಿಗಳಿಗೆ ಮೊದಲೇ ಗೊತ್ತಿತ್ತು. ಭಾರತದ ಗುಪ್ತಚರ ಸಂಸ್ಥೆ ರಿಸರ್ಚ್ ಅಂಡ್ ಅನಾಲಿಸಿಸ್ ವಿಂಗ್ ಈ ಕುರಿತಾದ ಮಾಹಿತಿಯನ್ನ ಸರ್ಕಾರಕ್ಕೆ ಕೂಡ ಕೊಟ್ಟಿತ್ತು. ಎಚ್ಚರಿಕೆಯಿಂದ ಇರೋದಕ್ಕೆ ರಾಜೀವ್ ಅವರಿಗೆ ಹೇಳಲಾಗಿತ್ತು. ಸ್ವತಃ ತಮಿಳುನಾಡಿನ ರಾಜ್ಯಪಾಲರು ರಾಜೀವ್ ಅವರಿಗೆ ದಕ್ಷಿಣ ಭಾರತದಲ್ಲಿ ಪ್ರಾಣಾಪಾಯ ಇರುವ ಬಗ್ಗೆ ತಿಳಿಸಿದ್ರು. ಅಲ್ಲದೆ ದಕ್ಷಿಣದ ಚುನಾವಣಾ ಪ್ರಚಾರವನ್ನ ಸ್ವಲ್ಪ ದಿನಗಳ ಮಟ್ಟಿಗೆ ಮುಂದೂಡೋದಕ್ಕೆ ಕೋರಿಕೊಂಡಿದ್ರಂತೆ. ಆದ್ರೂ ಕೂಡ ಅವರ ಯಾರ ಮಾತನ್ನೂ ಕೇಳದ ರಾಜೀವ್ ಗಾಂಧಿಯವರು ತಮ್ಮ ಚುನಾವಣಾ ಪ್ರಚಾರವನ್ನ ಮುಂದುವರೆಸಿ ಶ್ರೀಪೆರಂಬದೂರಲ್ಲಿ ಹಂತಕರು ನಡೆಸಿದ ಸ್ಫೋಟಕ್ಕೆ ಬಲಿಯಾದ್ರು. ಅಲ್ಲಿ ರಾಜೀವ್ ಹತ್ಯೆಯನ್ನ ಯಾರಿಂದಲೂ ತಪ್ಪಿಸುವುದಕ್ಕೆ ಸಾಧ್ಯವಾಗ್ಲೇ ಇಲ್ಲ. ಭಾರತದ ಮಾಜಿ ಪ್ರಧಾನಿ ಹತ್ಯೆ ಕೇಸಿನ ತನಿಖೆಯನ್ನ ಕೈಗೆತ್ತಿಕೊಂಡ ಎಸ್ಐಟಿಗೆ ಹಿರಿಯ ಐಪಿಎಸ್ ಅಧಿಕಾರಿ ಕಾರ್ತಿಕೇಯನ್ ನೇತೃತ್ವವನ್ನ ವಹಿಸಿಕೊಂಡ್ರು. ಆ ಟೀಮ್ ಬಾಂಬ್ ಬ್ಲಾಸ್ಟ್ ನಡೆದ ಸ್ಥಳದಲ್ಲಿ ಇನ್ವೆಸ್ಟಿಗೇಷನ್ ಅನ್ನ ಶುರು ಮಾಡಿತು. ಅಲ್ಲವತ್ತು ಈ ಬಾಂಬ್ ಬ್ಲಾಸ್ಟ್ನ ಇಡೀ ಮಾಹಿತಿಗೆ ಸಂಬಂಧಿಸಿದ ಒಂದು ವಸ್ತು ತನಿಖಾಧಿಕಾರಿಗಳ ಕೈಗೆ ಸಿಗುತ್ತೆ. ಅದು ಬೇರೆ ಇನ್ನೇನೂ ಅಲ್ಲ, ಒಂದು ಕ್ಯಾಮೆರಾ. ಆ ಕ್ಯಾಮೆರಾದಲ್ಲಿನ ಫೋಟೋಗಳನ್ನ ಎನ್ಲಾರ್ಜ್ ಮಾಡಿ ನೋಡಿದಾಗ ಅದರಲ್ಲಿ ರಾಜೀವ್ ಹತ್ಯೆಯಾಗುವುದಕ್ಕೂ ಕೆಲವೇ ಕ್ಷಣಗಳ ಮುಂಚೆ ತೆಗೆದಿದ್ದ ಫೋಟೋಗಳು ಲಭ್ಯವಾದವು. ಅಲ್ಲದೆ ಅದರಲ್ಲಿ ಹಂತಕರ ಚಿತ್ರಗಳು ಅಚ್ಚೊತ್ತಿದ್ವು. ಆ ಭಯಾನಕ ಘಟನೆಯ ಹಿಂದೆ LTTEಯ ತೀವ್ರಗಾಮಿಗಳಿದ್ರು ಅನ್ನೋದು ಖಚಿತವಾಯಿತು. ಧನು ಅಲಿಯಾಸ್ ತೆನಿಮೊಳಿ ರಾಜರತ್ನಂ ಅಲ್ಲಿ ಹ್ಯೂಮನ್ ಬಾಂಬ್ ಆಗಿ ರೂಪುಗೊಂಡಿದ್ಲು. ಆಕೆಯ ಜೊತೆಗೆ ಶುಭಾ ಕೂಡ ಇದ್ರು. ಆ ಇಡೀ ತಂಡದ ನೇತೃತ್ವವನ್ನ ವಹಿಸಿದ್ದವನು ಶಿವರಾಸನ್. ಒಂಟಿ ಕಣ್ಣಿನ ಆ ವ್ಯಕ್ತಿ ಭಾರತದ ಪ್ರಜಾಪ್ರಭುತ್ವಕ್ಕೆ ಸವಾಲೆಸೆದಿದ್ದ ಆತನು ಜೊತೆ ಆತನ ಸಹಚರರಾದ ಶುಭ, ಧನು, ಮುರುಗನ್, ಸಂತಾನನ್, ಪರಾಯವಳನ್ ಸೇರಿದ ಹಾಗೆ ಮತ್ತಷ್ಟು LTTE ಸಹಚರರನ್ನ ಒಗ್ಗೂಡಿಸಿ ಅವತ್ತು ಶಿವರಾಸನ್ ತನ್ನ ಕಾರ್ಯವನ್ನ ಸಾಧಿಸಿಬಿಟ್ಟಿದ್ದ. ಆ ಘಟನೆ ನಡೆದ ದಿನ ಶಿವರಾಸನ್ ಒಬ್ಬ ಪತ್ರಿಕಾ ಪ್ರತಿನಿಧಿಯ ರೂಪದಲ್ಲಿ ರ್ಯಾಲಿಯಲ್ಲಿ ಪಾಲ್ಗೊಂಡಿದ್ದ ಅನ್ನೋ ಇನ್ನೊಂದು ಮಾತು ಕೂಡ ಇದೆ. ಧನು ಅನ್ನೋ ಹ್ಯೂಮನ್ ಬಾಂಬ್ ತನ್ನನ್ನ ತಾನು ಸ್ಫೋಟಗೊಳಿಸಿಕೊಳ್ಳ ಕೆಲವೇ ನಿಮಿಷಗಳ ಮೊದಲು ಶಿವರಾಸನ್ ತನ್ನ ತಂಡದೊಂದಿಗೆ ಅಲ್ಲಿಂದ ಎಸ್ಕೇಪ್ ಆಗಿದ್ದ. ಅಲ್ಲದೆ ಈ ಟೀಮ್ ಎಷ್ಟು ಪಕ್ಕಾ ಪ್ಲಾನ್ ಮಾಡಿತ್ತು ಅಂದ್ರೆ ರಾಜೀವ್ ಹತ್ಯೆಯ ಪ್ರತಿ ಕ್ಷಣವನ್ನೂ ಕೂಡ ಫೋಟೋ ಡಾಕ್ಯುಮೆಂಟರಿ ಮಾಡಿತ್ತು. ಅವತ್ತು ಹತ್ಯೆಯ ಸ್ಥಳದಲ್ಲಿ ಸಿಕ್ಕ ಆ ಕ್ಯಾಮೆರಾವನ್ನ ಹ್ಯಾಂಡಲ್ ಮಾಡ್ತಾ ಇದ್ದವನು ಕೂಡ LTTEಯ ಒಬ್ಬ ಕಾರ್ಯಕರ್ತನೇ ಅಂತ ಹೇಳ್ತಾರೆ. ಹೀಗಾಗಿ ಆ ಕ್ಯಾಮೆರಾದಲ್ಲಿ ಶಿವರಾಸನ್, ಧನು ಹಾಗೂ ನಳಿನಿ ನಿಂತಿರುವುದೇ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಇನ್ನಲ್ಲಿ ಹಂತಕರು ಯಾರು ಅನ್ನೋದನ್ನ ಹುಡುಕ್ಬೇಕಾದ ಅಗತ್ಯ ಇರ್ಲೇ ಇಲ್ಲ. ಆದ್ರೆ ಅವರು ಎಲ್ಲಿದ್ದಾರೆ ಅನ್ನೋದನ್ನ ಪತ್ತೆ ಮಾಡ್ಬೇಕಾದ ಕೆಲಸ ಅಷ್ಟೇ ಬಾಕಿಯಿತ್ತು. ಇನ್ನು ಹತ್ಯೆ ನಡೆದ ಕೆಲವೇ ಗಂಟೆಗಳಲ್ಲಿ ಅಲರ್ಟ್ ಆದ ಪೊಲೀಸರು ಹಾಗೂ ಸ್ಪೆಷಲ್ ಟೀಮ್ ದೇಶದ ಎಲ್ಲೆಡೆ, ಅದರಲ್ಲೂ ತಮಿಳುನಾಡು ಹಾಗೂ ಇತರೆ ದಕ್ಷಿಣದ ರಾಜ್ಯಗಳಲ್ಲಿದ್ದ LTTE ಸದಸ್ಯರನ್ನ ಬಂಧಿಸುವುದಕ್ಕೆ ಶುರುಮಾಡಿತು. ಪ್ರಾಥಮಿಕ ತನಿಖೆಯಲ್ಲಿ ಇದೊಂದು ದ್ವೇಷಪೂರಿತ ರಾಜಕೀಯ ಹತ್ಯೆ ಅನ್ನೋದೇನೋ ಖಚಿತವಾಯಿತು.
ರಾಜೀವ್ ಅಧಿಕಾರಕ್ಕೆ ಬಂದ್ರೆ ತಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬರುತ್ತೆ ಅನ್ನೋ ಕಾರಣಕ್ಕೆ LTTE ನಾಯಕ ವೇಲುಪಿಳ್ಳೈ ಪ್ರಭಾಕರನ್ ಭಾರತದ ಮಾಜಿ ಪ್ರಧಾನಿಯ ಹತ್ಯೆಗೆ ಸಂಚು ರೂಪಿಸಿದ್ದ. ಇತ್ತ ರಾಜೀವ್ ಗಾಂಧಿ ಹತ್ಯೆಯ ತನಿಖೆಯನ್ನ ಹೆಗಲಿಗೆ ಹಾಕ್ಕೊಂಡಿದ್ದ ಎಸ್ಐಟಿ ತನಿಖೆಯನ್ನ ಚುರುಕುಗೊಳಿಸಿತ್ತು. ಆದ್ರೆ ಶಿವರಸನ್ ಹಾಗೂ ಇತರೆ ಕೆಲವರು ತಮಿಳುನಾಡಿನ ವಿವಿಧ ಭಾಗಗಳಲ್ಲಿ ತಲೆಮರೆಸಿಕೊಂಡಿದ್ರು. ಆ ಸಂದರ್ಭದಲ್ಲಿ ಸಾಕಷ್ಟು ಜನರನ್ನ ಬಂಧಿಸಲಾಯಿತು. ಹತ್ಯೆಗೆ ಉಪಯೋಗಿಸಲಾಗಿದ್ದ ಬಾಂಬ್ ಮೆಟಲ್ ಡಿಟೆಕ್ಟರ್ ಪ್ರೂಫ್ ಅನ್ನೋದು ಮೇಲ್ನೋಟಕ್ಕೆ ತಿಳಿದು ಬಂದ್ರೂ ಕೂಡ ಅದನ್ನ ಫಾರೆನ್ಸಿಕ್ ಲ್ಯಾಬ್ಗೆ ಕಳುಹಿಸಿಕೊಡಲಾಯಿತು. ತನಿಖೆಯನ್ನ ಎಲ್ಲಾ ಮಜಲುಗಳಲ್ಲಿ ಅವಲೋಕಿಸಿದ ಅಧಿಕಾರಿಗಳಿಗೆ ಸ್ಥಳೀಯ ರಾಜಕೀಯ ಪಕ್ಷರ ನೆರಳು ಕೂಡ ಇದರಲ್ಲಿರುವುದು ಗೊತ್ತಾಯಿತು. ಈ ವಿಚಾರ ಬಹಿರಂಗಗೊಳ್ತಿದ್ದ ಹಾಗೆ ದೇಶದಲ್ಲಿ, ಮುಖ್ಯವಾಗಿ ತಮಿಳುನಾಡಲ್ಲಿ ಆಕ್ರೋಶ ಭುಗಿಲೆದ್ದು ಬಿಡ್ತು. ಆದ್ರೆ ಎಸ್ಐಟಿ ಆ ಹತ್ಯೆಗೆ ನೆರವಾಗಿದ್ದ ಎಲ್ಲಾ ಸದಸ್ಯರ ಹಾಗೂ ಹತ್ಯೆಗೆ ಸಹಕಾರ ನೀಡಿದವರ ಬಗ್ಗೆ ಸೂಕ್ತ ದಾಖಲೆಗಳನ್ನ ಕಲೆ ಹಾಕಿತ್ತು. ಪೊಲೀಸರ ಕೈಗೆ ಸಿಕ್ಕಿದ್ದ ಕ್ಯಾಮೆರಾ ಹಂತಕರ ಸುಳಿವನ್ನ ಕೊಡ್ತಾ ಇತ್ತು. ನಂತರ ಎಸ್ಐಟಿ ತಂಡಕ್ಕೆ ಶಿವರಸನ್ನ ಡೈರಿ ಸಿಕ್ತು. ಅದು ಕೂಡ ಚೆನ್ನೈನಲ್ಲಿರೋ ಸೇಫ್ ಹೌಸಲ್ಲಿ. ಅಲ್ಲಿಗೆ ಎಸ್ಐಟಿ ತಂಡ ಈ ಕೇಸ್ನ ಅರ್ಧ ಭಾಗದ ತನಿಖೆಯನ್ನ ಪೂರ್ಣಗೊಳಿಸಿದ ಹಾಗಾಯಿತು. ಆದ್ರೆ ಹತ್ಯೆ ನಡೆದು ತಿಂಗಳುಗಳು ಕಳೆದ್ರೂ ಕೂಡ ಆ ಒಂಟಿ ಕಣ್ಣಿನ ಹಂತಕ ಎಲ್ಲಿದ್ದಾನೆ ಅನ್ನೋದು ಮಾತ್ರ ಗೊತ್ತಾಗಿರ್ಲಿಲ್ಲ. ಆ ಉಗ್ರರು ದೇಶ ಬಿಟ್ಟು ಹೊರಗೆ ಹೋಗದಂತೆ ಹೈ ಅಲರ್ಟ್ ಮಾಡ್ಲಾಗಿತ್ತು. ಸಮುದ್ರ ತೀರಗಳಲ್ಲಿ ಕಟ್ಟೆಚ್ಚರವನ್ನ ವಹಿಸಲಾಗಿತ್ತು. ಹೀಗಾಗಿ ದೇಶದಲ್ಲೇ ಅವರಿದ್ದಾರೆ ಅನ್ನೋದು ಗೊತ್ತಿತ್ತು. ಆದ್ರೂ ಕೂಡ ಪೊಲೀಸರ ಕೈಗವರು ಸಿಕ್ಕಿರ್ಲಿಲ್ಲ. ಇನ್ನು ಈ ಹತ್ಯೆಗೆ ಕಾರಣ ಹುಡುಕ ಹೊರಟ ಎಸ್ಐಟಿಗೆ ಸಿಕ್ಕಿದ್ದು ಭಯಾನಕವಾದ ಮಾಹಿತಿ ಸ್ನೇಹಿತರೆ. ಇಲ್ಲಿ ಒಂದು ಸಣ್ಣ ತಪ್ಪು ಗ್ರಹಿಕೆ ಬಹುದೊಡ್ಡ ಅನಾಹುತಕ್ಕೆ ಕಾರಣ ಆಗತ್ತೆ ಅನ್ನೋದಕ್ಕೆ ರಾಜೀವ್ ಗಾಂಧಿಯವರ ಹತ್ಯೆ ಒಂದು ಉದಾಹರಣೆ. ರಾಜೀವ್ ಗಾಂಧಿ ಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿ ಶ್ರೀಲಂಕಾ ಸರ್ಕಾರ ತಮ್ಮ ರಾಷ್ಟ್ರದಲ್ಲಿ ಶಾಂತಿ ಕಾಪಾಡೋದಕ್ಕಾಗಿ ಸೇನಾ ಸಹಾಯ ಮಾಡಿ ಅಂತ ಭಾರತವನ್ನ ಕೇಳ್ಕೊಂಡಿದ್ರು. ಆ ವಿಚಾರದಲ್ಲಿ ಅವತ್ತಿನ ಪ್ರಧಾನಿಯವರು ಸ್ವಲ್ಪ ಯೋಚನೆ ಮಾಡ್ಬೇಕಿತ್ತು. ಯಾಕೆಂದ್ರೆ ಶ್ರೀಲಂಕಾದಲ್ಲಿ ಹೋರಾಟ ಮಾಡ್ತಿದ್ದದ್ದು ಭಾರತೀಯ ಮೂಲದ ತಮಿಳರು. ಶತಮಾನಗಳ ಹಿಂದೆ ಅಲ್ಲಿ ಹೋಗಿ ನೆಲೆಸಿದ್ದ ಆ ಕುಟುಂಬಗಳು ತಮ್ಮ ಅಸ್ತಿತ್ವಕ್ಕಾಗಿ ಹೋರಾಟವನ್ನ ಕೈಗೆತ್ಕೊಂಡಿದ್ವು. ಆದ್ರೆ ಅದನ್ನ ರಾಜೀವ್ ಸರಿಯಾಗಿ ಗ್ರಹಿಸಲಿಲ್ಲ. ಅಷ್ಟೇ ಅಲ್ಲ, ಆ ಹೋರಾಟದಿಂದ ಭಾರತಕ್ಕೆ ಆಗ್ತಾ ಇದ್ದ ಯಾವ ತೊಂದರೆಯೂ ಇರ್ಲಿಲ್ಲ. ಇದು ಗೊತ್ತಿದ್ದೂ ಗೊತ್ತಿಲ್ಲದೆಯೋ ರಾಜೀವ್ ಗಾಂಧಿ ಶ್ರೀಲಂಕಕ್ಕೆ ಶಾಂತಿ ಪಡೆಗಳನ್ನ ಕಳುಹಿಸೋದಕ್ಕೆ ಸಮ್ಮತಿ ಕೊಟ್ಬಿಟ್ರು. ಭಾರತದ ಪ್ರಧಾನಿಯ ಈ ನಡೆಗೆ ಶ್ರೀಲಂಕಾದಲ್ಲಿದ್ದ ತಮಿಳು ಜನ ಬೇಸರಗೊಂಡ್ರು. ಅಲ್ಲಿ ಹಲವು ವರ್ಷಗಳ ಕಾಲ ಹಗೆತನ ಅನ್ನೋದು ಮಡುಗಟ್ಟಿ ನಿಂತುಕೊಳ್ತು. ತಮ್ಮವರೇ ತಮಗೆ ಮುಳ್ಳಾಗ್ತಾ ಇದ್ದಾರೆ ಅನ್ನೋ ಅಸಹನೆಯಲ್ಲಿ ಕಾಣಿಸ್ಕೊಳ್ತು. ಆ ಎಲ್ಲಾ ಕಾರಣಗಳು ರಾಜೀವ್ ಅವರ ಹತ್ಯೆಗೆ ನಾಂದಿ ಹಾಡ್ಬಿಟ್ವು. ರಾಜೀವ್ ಗಾಂಧಿ ಅಲ್ಲಿಗೆ ಪೀಸ್ ಕೀಪಿಂಗ್ ಫೋರ್ಸನ್ನ ಕಳುಹಿಸಿಕೊಟ್ರು. ಇದಾದ ನಂತರ ಅಲ್ಲಿನ ಹೋರಾಟವನ್ನ ಅಡಗಿಸುವ ನಿಟ್ಟಲ್ಲಿ ಸರ್ಕಾರಗಳು ವಿವಿಧ ತಂತ್ರಗಳನ್ನ ಪ್ರಯೋಗ ಮಾಡಿದ್ವು. ಆದ್ರೆ ಅದು ಯಾವುದೂ ಸಾಧ್ಯವಾಗ್ಲೇ ಇಲ್ಲ. ಅಷ್ಟೊತ್ತಿಗೆ ರಾಜೀವ್ ಗಾಂಧಿಯವರ ಅವಧಿ ಮುಗಿದು ಹೊಸ ಸರ್ಕಾರ ಕೇಂದ್ರದಲ್ಲಿ ಅಸ್ತಿತ್ವಕ್ಕೆ ಬಂತು. ಅಷ್ಟರಲ್ಲಾಗ್ಲೇ ಪೀಸ್ ಕೀಪಿಂಗ್ ಫೋರ್ಸ್ ಮತ್ತು LTTE ನಡುವೆ ಸಾಕಷ್ಟು ತಿಕ್ಕಾಟಗಳು ನಡೆದು ಎರಡೂ ಕಡೆ ಸಾಕಷ್ಟು ಮಂದಿ ಮೃತಪಟ್ಟಿದ್ರು. ಸ್ನೇಹಿತರೆ, ನಾವಿಲ್ಲಿ ಗಮನಿಸಬೇಕಾದ ಅಂಶ ಏನು ಗೊತ್ತಾ? ಯಾವುದೋ ಶ್ರೀಲಂಕಾದ ನೆಲದಲ್ಲಿ ಹೋರಾಟ ಮಾಡ್ತಿದ್ದವರು ಮತ್ತು ಅವರನ್ನ ತಡೀತಿದ್ದವರು ಎರಡೂ ಕೂಡ ಭಾರತೀಯರೇ.
ಇನ್ನು ಹೊಸ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರ ಪೀಸ್ ಕೀಪಿಂಗ್ ಫೋರ್ಸ್ ತನ್ನ ತೀವ್ರತೆಯನ್ನ ಕಡಿಮೆ ಮಾಡಿತು. ಅದಾಗಿ ಒಂದು ವರ್ಷ ಕಳೆಯುವುದರೊಳಗೆ ಚಂದ್ರಶೇಖರ್ ನೇತೃತ್ವದ ಸರ್ಕಾರ ಬಹುಮತ ಕಳೆಕೊಳ್ಳಿತು. ಅದಾದ ಕೆಲವೇ ದಿನಗಳಲ್ಲಿ ಭಾರತದಲ್ಲಿ ಮತ್ತೊಂದು ಮಹಾಚುನಾವಣೆಗೆ ವೇದಿಕೆ ಸಿದ್ಧವಾಯಿತು. ಆಗ್ಲೇ ನೋಡಿ ರಾಜೀವ್ ಗಾಂಧಿಯವರ ಸಾವಿಗೆ ಮುಹೂರ್ತ ಫಿಕ್ಸ್ ಆಗಿದ್ದು ಮತ್ತು ಅದನ್ನ ಅವರೇ ಮಾಡ್ಕೊಂಡಿದ್ರು. ಇಲ್ಲಿ ಚುನಾವಣಾ ಪ್ರಚಾರದ ವೇಳೆ ಪತ್ರಕರ್ತರ ಜೊತೆಗೆ ಮಾತಾಡುತ್ತಿದ್ದ ರಾಜೀವ್ ಗಾಂಧಿ ಶ್ರೀಲಂಕಾದಲ್ಲಿ ಶಾಂತಿ ನೆಲೆಸುವಂತೆ ಮಾಡುವುದು ನಮ್ಮ ಗುರಿ ಅನ್ನೋ ಹೇಳಿಕೆಯನ್ನ ಕೊಟ್ಬಿಟ್ರು. ಅದು ಅನಗತ್ಯ ಹಾಗೂ ವಿನಾಕಾರಣದ ಹೇಳಿಕೆಯಾಗಿತ್ತು. ಆ ಹೇಳಿಕೆ ಸಾಗರವನ್ನ ದಾಟಿ LTTE ಮುಖ್ಯಸ್ಥ ಪ್ರಭಾಕರನ ಕಿವಿಗೂ ಬಿತ್ತು. ಈ ವಿಚಾರ ಕೇಳಿದ ಮೇರೆ ಅವನು ನಿದ್ದೆ ಮಾಡ್ಲಿಲ್ವೇನೋ. ತಮ್ಮ ಹೋರಾಟದ ಬುಡಕ್ಕೆ ಸಂಚಕಾರ ಬರುತ್ತೆ ಅನ್ನೋ ಅನುಮಾನದಲ್ಲಿ ಆತ ಒಂದು ಘೋರ ಕೃತ್ಯಕ್ಕೆ ಮುನ್ನುಡಿ ಬರೆದುಬಿಡ್ತಾನೆ. ತನ್ನ ನೆಚ್ಚಿನ ಬಂಟ ಶಿವರಸನ್ ನೇತೃತ್ವದಲ್ಲಿ ರಾಜೀವ್ ಗಾಂಧಿಯವರ ಬದುಕಿಗೆ ಕೊಳ್ಳಿ ಇಡೋದಕ್ಕೆ LTTEಯ ನಕ್ಸಲ್ ಪಡೆ ನಿರ್ಧರಿಸಿಬಿಡ್ತು. ಹೀಗಾಗಿ ಅಲ್ಲೊಂದು ತಂಡ ರಚನೆಯಾಯಿತು. ಅಷ್ಟೊತ್ತಿಗಾಗಲೇ LTTE ತನ್ನದೇ ಆದ ಬ್ಲ್ಯಾಕ್ ಕಮಾಂಡೋ ಪಡೆಯೊಂದನ್ನ ರಚಿಸಿಕೊಂಡಿತ್ತು. ಅದರಲ್ಲಿ ಸೂಯಿಸೈಡ್ ಬಾಂಬರ್ಗಳಿದ್ರು, ನಿಪುಣ ಪ್ಲಾನರ್ಸ್ ಇದ್ರು. ಆ ತಂಡದ ಕೆಲವರನ್ನ ಆಯ್ಕೆ ಮಾಡಿಕೊಂಡು ರಾಜೀವ್ ಹತ್ಯೆಗೆ ಸುಸಜ್ಜಿತವಾದ ಪ್ಲಾನ್ ಒಂದನ್ನ ರೂಪಿಸಿಬಿಡ್ತು LTTE. ಆ ತಂಡದ ನೇತೃತ್ವವನ್ನ ವಹಿಸಿದ್ದು ಶಿವರಸನ್. ಅಲ್ಲಿ ಸೂಯಿಸೈಡ್ ಬಾಂಬರ್ಗಳಾಗಿ ಸೆಲೆಕ್ಟ್ ಆಗಿದ್ದು ಧನು ಮತ್ತು ಶುಭ. ಇಲ್ಲಿ ಧನು ಮೊದಲ ಸೂಯಿಸೈಡ್ ಬಾಂಬರ್ ಆದ್ರೆ ಶುಭ ಆಕೆಯ ಬ್ಯಾಕಪ್ ಆಗಿದ್ಲು. ಅಲ್ಲದೆ ಕೆಲವು ಹುಡುಗರ ತಂಡ ರಾಜೀವ್ ಹತ್ಯೆಗೆ ರೆಡಿಯಾಗಿ ತಮಿಳು ನೆಲದಲ್ಲಿ. ಒಂದು ದೇಶದ ನೆಲದಲ್ಲಿ ಅದೇ ನಾಡಿನ ಮಾಜಿ ಪ್ರಧಾನಿ ಕೊಲ್ಲುದು ಅಂದ್ರೆ ಸುಲಭದ ಮಾತಲ್ಲ. ಹೀಗಾಗಿ ಆ ತಂಡಕ್ಕೆ ಸ್ಥಳೀಯವಾಗಿ ಸಾಕಷ್ಟು ಸಹಾಯದ ಅಗತ್ಯ ಇತ್ತು ಮತ್ತು ಹಣದ ಅವಶ್ಯಕತೆ ಕೂಡ ಅಲ್ಲಿ ಹೆಚ್ಚಾಗಿತ್ತು. ಹೀಗಾಗಿ ಶಿವರಸನ್ ತಮಿಳುನಾಡಿಗೆ ಬರುವಾಗ ತನ್ನ ಜೊತೆ ತಂದಿದ್ದ ಚಿನ್ನವನ್ನ ಮಾರಿ ತಮ್ಮ ಖರ್ಚು ವೆಚ್ಚಗಳನ್ನ ನಿಭಾಯಿಸುವುದಕ್ಕೆ ನಿರ್ಧರಿಸಿದ್ದ. ಅಲ್ಲದೆ ಶ್ರೀಲಂಕಾದಲ್ಲಿನ ತಮಿಳು ಸಹೋದರರ ನೋವಿಗೆ ಮಿಡಿಯುವ ಅದೆಷ್ಟೋ ಹೃದಯಗಳು ದೇಶದ ಎಲ್ಲೆಡೆ ಇದುವು. ಅದರಲ್ಲೂ ತಮಿಳುನಾಡಲ್ಲಿ ಈ ಸಂಖ್ಯೆ ಹೆಚ್ಚಾಗಿತ್ತು. ಹೀಗಾಗಿ ಅಲ್ಲಿ ಶಿವರಸನ್ ತಂಡಕ್ಕೆ ಸಾಥ್ ಕೊಡೋದಕ್ಕೆ ಸಾಕಷ್ಟು ಜನ ಮುಂದೆ ಬಂದ್ರು. ಆ ಪೈಕಿ ಹುಡುಗಿಯೊಬ್ಬಳು ಈ ತಂಡವನ್ನ ಕೂಡ ಸೇರ್ಕೊಂಡ್ಲು. ಅವಳ ಹೆಸರು ನಳಿನಿ. ರಾಜೀವ್ ಹತ್ಯೆಯ ಸಂದರ್ಭದಲ್ಲಿ ಶಿವರಸನ್ ಹಾಗೂ ಧನು ಜೊತೆ ಇದ್ಲಲ್ಲ, ಅದೇ ನಳಿನಿ. ಅದು ಮೇ ಇಪ್ಪತ್ತೊಂದರ ರಾತ್ರಿ ಶ್ರೀಪೆರಂಬದೂರಿನಲ್ಲಿ ನಡೆಯುವ ರಯಾಲಿಯಲ್ಲಿ ರಾಜೀವ್ ಗಾಂಧಿಯವರನ್ನ ಮುಗಿಸು ಪ್ಲಾನ್ ನಡೆದಿತ್ತು. ಅದಕ್ಕೆ ಎಲ್ಲಾ ರೀತಿಯ ಸನ್ನದ್ಧತೆಯನ್ನ ತಂಡ ಮಾಡ್ಕೊಂಡಿತ್ತು. ಆ ಪ್ಲಾನ್ನ ಅನ್ವಯವೇ ಅವರದನ್ನ ಕಾರ್ಯರೂಪಕ್ಕೆ ತರುವುದರಲ್ಲಿ ಯಶಸ್ವಿಯೂ ಆದ್ರು. ಇಷ್ಟು ಮಾಹಿತಿಯನ್ನ ಎಸ್ಐಟಿ ಕಲೆ ಹಾಕಿತ್ತು. ಅಲ್ಲದೆ ರಾಜೀವ್ ಹತ್ಯೆಗೆ ಈ ತಂಡ ಎಷ್ಟರ ಮಟ್ಟಿಗೆ ಪ್ರಿಪೇರ್ ಆಗಿತ್ತು ಅಂದ್ರೆ, ಒಂದು ವೇಳೆ ರಾಜೀವ್ ಶ್ರೀಪೆರಂಬದೂರಲ್ಲಿ ಆಗಿದ್ದಾದ್ರೆ ಅವರನ್ನ ಡೆಲ್ಲಿಯಲ್ಲಿ ಮುಗಿಸೋ ಸಂಚು ಕೂಡ ನಡೆದಿತ್ತು ಅಂತ ವರದಿಯಲ್ಲಿ ಉಲ್ಲೇಖ ಇತ್ತು ಅಂತ ಹೇಳಲಾಗುತ್ತೆ. ಇದಿಷ್ಟನ್ನ ಶಿವರಸನ್ ಡೈರಿ ಪೊಲೀಸರ ಮುಂದೆ ತೆರೆದಿಟ್ಟಿತ್ತು. ಸ್ನೇಹಿತರೆ, ಒಬ್ಬ ಮಾಜಿ ಪ್ರಧಾನಿಯನ್ನ ಹತ್ಯೆ ಮಾಡುವುದು ಸುಲಭದ ಕೆಲಸ ಆಗಿರ್ಲಿಲ್ಲ. ಅದಕ್ಕಾಗಿ ಸಾಕಷ್ಟು ತಯಾರಿಗಳನ್ನ ಮಾಡ್ಕೊಂಡಿದ್ದ ಶಿವರಸನ್ ಅಂಡ್ ಗ್ಯಾಂಗ್ ಆ ಕಾರ್ಯವನ್ನ ಯಶಸ್ವಿಗೊಳಿಸಿತ್ತು. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡಿ. ನೀವಿನ್ನೂ Geoscope Kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.